ಮೈಸೂರಿನ ಎಸ್ ಬಿ ಆರ್ ಆರ್ ಮಹಾಜನ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಮಹಾ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇಳ ನಡೆಯಿತು. ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವ ಮಹಾಜನ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಮಹಾ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇಳ ನಡೆದಿದ್ದು, ಈ ಮೇಳದಲ್ಲಿ ಸುಮಾರು ಎಂಬತ್ತರಿಂದ ತೊಂಬತ್ತು ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡು ಹಬ್ಬದ ರೀತಿಯಲ್ಲಿ ಮೇಳವನ್ನು ಯಶಸ್ವಿಗೊಳಿಸಿದ್ದಾರೆ. ಅಷ್ಟೇ ಅಲ್ಲದೆ ನಾನಾ ಬಗೆಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ಅತ್ಯಂತ ಹುಮ್ಮಸ್ಸಿನಿಂದ ಪಾಲ್ಗೊಂಡಿದ್ದಾರೆ. ಈ ಮೇಳದಲ್ಲಿ ಪಾನಿಪುರಿ, ಟೀ ಅಂಗಡಿ, ಸೆಲ್ಫಿ ಸ್ಪಾಟ್ ಜೊತೆಗೆ ನಾನಾ ರೀತಿಯ ಮಳಿಗೆಗಳನ್ನು ಪ್ರದರ್ಶಿಸಿದ್ರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಸ್ಥೆಯ ಪ್ರಾಂಶುಪಾಲರಾದ ವಿಷಕಂಠಮೂರ್ತಿಯವರು, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮಹಾಜನ ವಿದ್ಯಾಸಂಸ್ಥೆಯು ಪ್ರಾರಂಭಗೊಂಡಿದ್ದು, ಈ ಕ್ಷಣದವರೆಗೂ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಬಂದಿದೆ. ಇಲ್ಲಿ ವಿದ್ಯಾಭ್ಯಾಸ ಕಲಿತು ಅನೇಕ ಉನ್ನತ ಮಟ್ಟದ ಸಾಧನಗಳನ್ನು ಅಲಂಕರಿಸಿರುವ ಮಹನೀಯರು ನಮ್ಮ ಕಣ್ಮುಂದೆ ಇರುವುದು ನಿದರ್ಶನವಾಗಿದೆ. ಅಂತೆ ಇತ್ತೀಚೆಗೆ ನಿಧನರಾದ ದಿವಂಗತ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ, ಚಿತ್ರನಟ ರಾಕಿಂಗ್ ಸ್ಟಾರ್ ಯಶ್ ರವರು ಕೂಡ ನಮ್ಮ ಶಾಲಾ ವಿದ್ಯಾರ್ಥಿ ಎಂಬುದು ನಮಗೆ ಹೆಮ್ಮೆಯಾಗಿದೆ. ಅವರು ನಾಡಿಗೆ ಕೊಟ್ಟಂತಹ ಅನೇಕ ಕೊಡುಗೆಗಳು ಮುಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದೆ. ಇಂತಹ ಮಹನೀಯರುಗಳೆಲ್ಲ ನಮ್ಮ ಶಾಲಾ ವಿದ್ಯಾರ್ಥಿಗಳು ಎನ್ನುವುದು ನಮ್ಮ ಹೆಮ್ಮೆಯಾಗಿದೆ ಎಂದರು. ನಂತರ ಮಾತನಾಡಿದ ಕಾರ್ಯದರ್ಶಿಗಳಾದ ವಿಜಯಲಕ್ಷ್ಮಿ ಮುರಳೀಧರ್ ಭಾಗವತ್ ರವರು, ನಮ್ಮ ಸಂಸ್ಥೆ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದೆ. ನಮ್ಮ ಸಂಸ್ಥೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ಶೇಕಡ ಪಡೆಯುವಂಥವರು ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾಭ್ಯಾಸ ಪಡೆದುಕೊಳ್ಳಲು ಸಾಧ್ಯವಾಗದ ಬಡ ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ಸವಲತ್ತುಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿದೆ. ಅಷ್ಟೇ ಅಲ್ಲದೆ ವೀರಯೋಧರು ಸೇರಿದಂತೆ ದೇಶ ಸೇವೆಯಲ್ಲಿ ತೊಡಗಿರುವಂತಹ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶುಲ್ಕದಲ್ಲಿ ರಿಯಾಯಿತಿ ನೀಡಲಾಗುತ್ತಿದೆ. ಇಂತಹ ಸಮಾಜಮುಖಿ ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ನಾವು ಸದಾ ಮುಂದೆ ಇರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಏ ಅವನ್ ಕೊಡ್ಸಿದ್ದ ರೈಟ್, ಆಲ್ the best.
ಕೊಡ್ತೀನಿ ಬೇಕಾದ್ರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಮಹಾಜನ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಯಿತು. ರಟ್ಟೆಹಳ್ಳಿ ರಾಮಪ್ಪನವರು ಮತ್ತು ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರ ನೇತೃತ್ವದಲ್ಲಿ ಈ ಮಹಾಜನ ವಿದ್ಯಾಸಂಸ್ಥೆ, ಆ ಒಂದು ತಂಡದಿಂದ ಈ ಮಹಾಜನ ವಿದ್ಯಾಸಂಸ್ಥೆ ಪ್ರಾರಂಭ ಆಯಿತು. ಅವರ ಸತ್ಪುತ್ರರಾಗಿರ್ತಕ್ಕಂಥ, ದಿವಂಗತರಾಗಿರ್ತಕ್ಕಂಥ, ಸತ್ತು ಸ್ವರ್ಗದಲ್ಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ವಾಸುದೇವ ಮೂರ್ತಿ ಸರ್ ಅವರು ಕೂಡ ಅವರ ಕಾಲದಲ್ಲಿ ಭಾಳಷ್ಟು ಉಚ್ಚಾಯ ಸ್ಥಿತಿಯಲ್ಲಿ ಈ ಸಂಸ್ಥೆ ಬೆಳವಣಿಗೆಯನ್ನು ಕಾಣ್ತು. ಹಾಗಾಗಿ ಇವತ್ತು ನಾವು ಮಹಾಜನ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಹೊಸತನವನ್ನು ತರಲಿಕ್ಕೆ ಹೊರಟಿದ್ದೇವೆ. ಹಾಗೆಯೇ ನಮ್ಮ ಈಗಿನ ಗೌರವ ಅಧ್ಯಕ್ಷರು ಸನ್ಮಾನ್ಯ ಮುರಳೀಧರ್ ಭಾಗವತ್ ಸರ್ ಅವರು, ಸನ್ಮಾನ್ಯ ಕಾರ್ಯದರ್ಶಿಗಳು ಅವರ ಧರ್ಮಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿ ಮುರಳೀಧರ್ ಭಾಗವತ್ ಮೇಡಮ್ ಅವರು, ಅವರು ಅವ್ರ ನೇತೃತ್ವದಲ್ಲಿ ಈ ಮಹಾಜನ ಪದವಿ ಪೂರ್ವ ಕಾಲೇಜು, ಮಹಾಜನ ವಿದ್ಯಾಸಂಸ್ಥೆ ಅತ್ಯುನ್ನತ ಸ್ಥಿತಿಯಲ್ಲಿ ಭಾಳ ಸಾಂಗವಾಗಿ, ಭಾಳ ಸಮೃದ್ಧಿಯ ರೀತಿಯಲ್ಲಿ ನಡೀತಾ ಇದೆ. ಹಾಗೆಯೇ ಇದು ನಮ್ಮ ಮಹಾಜನ ವಿದ್ಯಾಸಂಸ್ಥೆಯ ಉದ್ದೇಶ ಎಲ್ಲ ವರ್ಗದ ಜನರಿಗೆ, ಒಂದು ವಿದ್ಯಾರ್ಥಿಗಳಿಗೆ ಸದಾ ಅಭಿರುಚಿ ಉಳ್ಳಂತಹ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರಾಮಾಣಿಕವಾದ ವಿದ್ಯಾಭ್ಯಾಸ ದೊರಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸೈನಿಕರ ಮಕ್ಕಳು ಸೈನಿಕರ ಮಕ್ಕಳೇನಾದರೂ ಇಲ್ಲಿ ಪ್ರವೇಶವನ್ನು ಪಡೆದಂಥ ಸಂದರ್ಭದಲ್ಲಿ ಅವರು ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿಯನ್ನು ಇಲ್ಲಿ ಶುಲ್ಕದಲ್ಲಿ ಕೊಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ನೌಕರರ ಮಕ್ಕಳೇನಾದರೂ ಇಲ್ಲಿ ಓದ್ತಾ ಇರುವ ಸಂದರ್ಭದಲ್ಲಿ ಅವರು ಕೂಡ ಐವತ್ತು ಪರ್ಸೆಂಟ್ ಕೂಡ ಅವರು ರಿಯಾಯಿತಿಯನ್ನು ಶುಲ್ಕದಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ರೀತಿಯಲ್ಲಿ ನಾವು ಕೇಳಿದಂಥ ಎಲ್ಲ ಸವಲತ್ತುಗಳನ್ನು ಇಲ್ಲಿ ಮಕ್ಕಳಿಗೆ ಯಾವ ರೀತಿ ಒಂದು ನೀರಿನ ಸವಲತ್ತು ಇರ್ಬೋದು, ಒಂದು ಯಾವುದೇ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸವಲತ್ತುಗಳನ್ನು ಮನಸಾರೆ ಒಂದು ಬಹಳ ಸಂತೋಷವಾಗಿ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮಲ್ಲಿ ಎಲ್ಲ ಅಧ್ಯಾಪಕರು ಒಂದು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷದಿಂದ ದುಡಿತಾ ಇರ್ತಕ್ಕಂಥ ಒಂದು ಅನುಭವಿ ಉಪನ್ಯಾಸಕರು ಇಲ್ಲಿದ್ದಾರೆ. ಜೊತೆಗೆ ಕ್ವಶನ್ ಪೇಪರ್ ಸೆಟ್ಟರ್ಸ್ ಇದ್ದಾರೆ, ಮತ್ತು ಸಿಲೆಬಸ್ ಕಮಿಟಿಲಿದ್ದಾರೆ, ಮತ್ತು ಒಳ್ಳೊಳ್ಳೆ ವರ್ಕ್ಶಾಪ್ಗಳಲ್ಲಿ ಭಾಗವಹಿಸುವಂತಹ ಒಂದು ಉಪ ಬಹಳ ಅನುಭವಿ ಉಪನ್ಯಾಸಕರು ನಮ್ಮಲ್ಲಿದ್ದಾರೆ. ಜೊತೆಗೆ ಇದು ವಿಶ್ವವಿಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಪ್ರಪಂಚ ಪ್ರಸಿದ್ಧಿಯಾದಂಥ ಒಂದು ಕಾಲೇಜು ಇದು ಮಹಾಜನ ವಿದ್ಯಾಸಂಸ್ಥೆ, ಮಹಾಜನ ಪದವಿ ಪೂರ್ವ ಕಾಲೇಜು. ಈ ಕಾಲೇಜಿನಲ್ಲಿ ಈ ಈಗಾಗಲೇ ಒಂದು ಮೂರು ದಿನಗಳ ಹಿಂದೆ ಸತ್ತ ನಿವೃತ್ತ ಯಾವುದು ತೀರ್ಕೊಂಡಂತಹ ನಿಧನರಾದಂಥ ಸನ್ಮಾನ್ಯ ದಿವಂಗತರಾಗಿರ್ತಕ್ಕಂಥ ಸನ್ಮಾನ್ಯ S M Krishna sir sir ಅವರು, ಮಾಜಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ವಿದೇಶಾಂಗ ಸಚಿವರು ಆಗಿದ್ದಂಥವರು ಈ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಜೊತೆಗೆ ಅವರ ನಿಧನ ಹೊಂದಿದ ದಿನ ನಾವೆಲ್ಲ ಕೂಡ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಹಾಗೆ ನಮ್ಮ ಎಲ್ಲ ಅಧ್ಯಾಪಕ ಅಧ್ಯಾಪಕೇತರು ಒಂದು ಸಾಂಕೇತಿಕವಾಗಿ ಒಂದು ಶಾಂತಿ ಸಭೆಯನ್ನು ನಾವು ಕೂಡ ಅವ್ರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಕೂಡ ಅವ್ರಿಗೆ ನಾವು ಅರ್ಪಿಸಿದ್ವಿ. ಜೊತೆಗೆ ಸತ್ತು ಸ್ವರ್ಗದಲ್ಲಿರ್ತಕ್ಕಂಥ ಕೇರಳದ ಮಾಧ್ಯ ಕೇರಳದ ರಾಜ್ಯಪಾಲರಾಗಿರ್ತಕ್ಕ ಮಾಜಿ ರಾಜ್ಯಪಾಲರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ರಾಚೇನವರು ಕೂಡ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಹಾಗೇನೆ ಫಿಲಂ ಸ್ಟಾರ್ ಯಶ್ ಅವರು ಕೂಡ ಇಲ್ಲಿ ನಮ್ಮ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತಾ ಇದೆ. ಇವತ್ತೇನಾದರೂ ನಾನು ದೊಡ್ಡ ಸ್ಟಾರ್ ಆಗಿ ಬೆಳೆದಿದ್ದೀನಿ, ನಾವು ಒಂದ್ಸಾರಿ ಅವ್ರನ್ನ ಕಾಲೇಜ್ ಡೇಗೆ ಕರೆಸಿದಂಥ ಸಂದರ್ಭದಲ್ಲಿ ಚೀಫ್ ಗೆಸ್ಟ್ ಆಗಿ ಅವ್ರು ಹೇಳ್ತಾ ಇದ್ರು, ನಾನು ಈ ಕಾಲೇಜಿನ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ದೆ, ಆ ಡ್ಯಾನ್ಸು ಇವತ್ತು ನನ್ನ ಫಿಲಂ ಫೀಲ್ಡ್ನಲ್ಲಿ ನನ್ನ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡ್ತು, ಈ ವಿದ್ಯಾಸಂಸ್ಥೆಗೆ ನಾನು ಸದಾ ಚಿರಋಣಿ ಅನ್ನುವಂಥ ಕೃತಜ್ಞತಾಪೂರ್ವಕವಾದ ಮಾತನ್ನು ಅವರು ಒಂದು ದಿವಸ ನಮ್ಮ ಸ್ಟೇಜ್ ಮೇಲೆ ಹೇಳಿದರು. ನಮ್ಮ ಅವರನ್ನ ಏನು ಯಶ್ ಅವರನ್ನ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಹಾಗೆಯೇ ಸದ್ಗುರು ಆಗಿರ್ತಕ್ಕಂಥ ಜಗ್ಗಿ ವಾಸುದೇವ್ ಸರ್ ಕೂಡ ಈ ನಮ್ಮ ಮಹಾಜನ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಸರ್ವತೋಮುಖ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನು, ಸವಲತ್ತುಗಳನ್ನು ನಮ್ಗೆ ಕೊಡ್ತಾ ಇದ್ದಾರೆ, ನಮ್ಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ ಡಾಕ್ಟರ್ ರಾಘವೇಂದ್ರ ಅಂತ ಹೇಳಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ತಂಡವನ್ನು ಕರ್ಕೊಂಡು ಬಂದು ಇಲ್ಲಿಯ ಸ್ಟ್ರೆಂತನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ಅವರನ್ನು ಕೂಡ ಇತ್ತೀಚೆಗೆ ನಮ್ಮ ಪರಿಚಯಿಸಿ ಒಂದು ಕಾರ್ಯೋನ್ಮುಖರಾಗಿದ್ದಾರೆ. ಇದು ನಮಗೆ ಸಂತೋಷ ಕೊಡುವಂಥ ವಿಚಾರ. ಹಾಗೆಯೇ ನಮ್ಮ ಕಾಲೇಜಿನಲ್ಲಿ ಮಹಾ ಎಕ್ಸ್ಪೋ ಅನ್ನುವಂಥ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ನಮ್ಮ ಎಲ್ಲ ಅಧ್ಯಾಪಕ ಅಧ್ಯಾಪಕೇತರು ಮತ್ತೆ ಮಕ್ಕಳೇ ಮುಂದೆ ನಿಂತು ಅವರೇ ಸ್ವಯಂ ಪ್ರೇರಿತವಾಗಿ ಇಲ್ಲಿ ಸ್ಟಾಲ್ಗಳನ್ನು ಓಪನ್ ಮಾಡಿದ್ದಾರೆ. ಒಂದು ಸುಮಾರು ಎಂಬತ್ತರಿಂದ ತೊಂಬತ್ತು ಶಾಲೆಗಳ ವಿದ್ಯಾರ್ಥಿಗಳು ಇಲ್ಲಿಗೆ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ, ಇವತ್ತು ಬಂದಿದ್ದಾರೆ. ಒಂಥರ ಇದು ಬೆಳಿಗ್ಗೆಯಿಂದ ಸಂಜೆವರೆಗೆ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಇಲ್ಲಿ ಬಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಜೊತೆಗೆ ಅವರು ಸಂತೋಷವಾಗಿ ನಮ್ಮ ಸುಂದರವಾದ ಕ್ಯಾಂಪಸ್ನಲ್ಲಿ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಜೊತೆಗೆ ಬಹಳ ಸಂತೋಷವಾದ ಬೆಳಗ್ಗೆಯಿಂದ ಸಂಜೆವರೆಗೆ ಕಾಲ ಕಳೀತಾ ಇದ್ದಾರೆ. ಅದು ನಮಗೆ ಸಂತೋಷವನ್ನು ಕೊಡ್ತಾ ಇದೆ. ನಮ್ಮ ಕ್ಯಾಂಪಸನ್ನು, ನಮ್ಮ ಲ್ಯಾಬನ್ನು ಮತ್ತು ನಮ್ಮ ಲೈಬ್ರರಿಯನ್ನು, ನಮ್ಮೆಲ್ಲ ಇದನ್ನು ನೋಡಿ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ, ಸಂತೋಷವನ್ನು ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಮೈಸೂರು ನಗರದ ವಿವಿಧ ಬಡಾವಣೆಗಳ ಪೋಷಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ, ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ, ದಯಮಾಡಿ ನಮ್ಮ ಕಾಲೇಜಿಗೆ ಬಂದರೆ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ ಅನ್ನುವಂಥ ಒಂದು ಮನವಿಯನ್ನು ಮಾಡಿಕೊಂಡು ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಹೇಳಿ ಸರ್. ಸರ್, ಡಾಕ್ಟರ್ ರಾಘವೇಂದ್ರ ಅಂತ ಹೇಳಿ ಅವರು chemi department of chemistry H O D, Sumaya Kausar madam ಅಂತ ಹೇಳಿ ಅವರು ಕಾಮರ್ಸ್ ಎಚ್ ಒ ಡಿ, ಅವರು ಲೀಲಾ ಅಂತ ಹೇಳಿ ಅವರು economics department H O D, ಅವರು ಮಲ್ಲೇಶ್ ಅಂತ ಹೇಳಿ ಅವರು ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ವಿಭಾಗದ ಮುಖ್ಯಸ್ಥರು, ಡಾಕ್ಟರ್ ಸ್ವಾಮಿಗೌಡರು ಕನ್ನಡ ವಿಭಾಗದ ಮುಖ್ಯಸ್ಥರು, ನಮ್ಮ ಭಾಗ್ಯಂನವರು ಗ್ರಂಥಾಲಯದ ಮುಖ್ಯಸ್ಥರು, ಅಂಜಲಿ ಮೇಡಮ್ ಅಂತ ಹೇಳಿ ಇವರು ಕಂಪ್ಯೂಟರ್ ವಿಭಾಗದ ಗಣಕ ವಿಜ್ಞಾನ ವಿಭಾಗದ ಮುಖ್ಯಸ್ಥರು, ಅವರು ಪಲ್ಲವಿ ಮೇಡಮ್ ಅಂತ ಹೇಳಿ ಅವರು ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಅವರು ಅರ್ಚನಾ ಮೇಡಮ್ ಅಂತ ಹೇಳಿ ಅವರು ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಅವರು ಸಂಖ್ಯಾ ಸಂಖ್ಯಾಶಾಸ್ತ್ರದ ಮುಖ್ಯಸ್ಥರು ನಮ್ಮ ದೀಪಿಕಾ ಮೇಡಮ್ ಅವರು, ಮತ್ತು ಇನ್ನಿತರ ಮತ್ತು ಕೇಶವಮೂರ್ತಿ ಅಂತ ಹೇಳಿ ನಮ್ಮ ಇಲ್ಲಿ ಸೂಪರ್ವೈಸರು. ಇವರೆಲ್ಲರ ಸಹಕಾರದಿಂದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಕುಂದುಕೊರತೆಗಳನ್ನು ಇಲ್ಲಿ ನಾವು ನಿಭಾಯಿಸಿಕೊಂಡು ಈ ಸಂಸ್ಥೆಯ ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ದುಡಿತಾ ಇದ್ದೀವಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹೌದು ಸರ್, ನಾವು ಈಗಾಗಲೇ ನಾವು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳ ಜೊತೆ ನಾವು ಈಗಾಗಲೇ ಮಾತಾಡಿದ್ದೇವೆ. ಒಂದು ವಿವಿಧ ಮೈಸೂರು ನಗರದ ಅಥವಾ ರಾಜ್ಯ ಮಟ್ಟದ ಒಂದು ಕ್ರಿಕೆಟ್ ಸ್ಪರ್ಧೆಯನ್ನು ನಾವು ಏರ್ಪಡಿಸಬೇಕು ಅಂತೇಳಿ ನಾವು ಡಾಕ್ಟರ್ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಅದನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಹಾಗೆಯೇ ಎಲ್ಲ ಥರದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾದ ವಿವಿಧ ವಿಭಿನ್ನವಾದ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ಸೆಮಿನಾರ್ ಮತ್ತು ನಮ್ಮ ಡಾಕ್ಟರ್ ಇಂಟಿಗ್ರೇಟೆಡ್ ನಮ್ಮ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ವಿಜ್ಞಾನ ಸೆಮಿರನ್ನ ಸೆಮಿನಾರನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ sir.
Shri Mahesh Edu and Charitable Trust Shri Vidya Keerthi Academy ಜೊತೆ ಹ್ಯಾಂಡ್ಶೇಕ್ ಮಾಡಿದ್ದೀವಿ. ಇವರು ನಮ್ಮಲ್ಲಿ C E T and P U board ಮತ್ತು J E mains, NEET, advance J E ಎಲ್ಲನೂ ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ನಾವಿಬ್ಬರು ಒಟ್ಟಿಗೆ ಸೇರಿಕೊಂಡು ಈ ಈ Mahajana S B R R P U ಕಾಲೇಜನ್ನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಇದ್ದೀವಿ.
ಈ ಮಹಾಜನ S B R M P U college ಆರಂಭ ಆಗಿ ಐವತ್ತೊಂದು ವರ್ಷ ಆಯಿತು. ಇದು ಒಂದು ಹೊಸ ಹೆಜ್ಜೆ ನಮ್ಮ ಸಂಸ್ಥೆಯಲ್ಲಿ. ಈಗ ಒಂದು ಮೂರು ವರ್ಷದಿಂದ ಸೂರ್ಯರಂಗನ್ ಅಂತ ಹುಡುಗ ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಮತ್ತು ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದ್ದ. ಅವನಿವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಮತ್ತು ಈ ಸಂಸ್ಥೆಯಲ್ಲಿ ಮೊನ್ನೆ ತಾನೇ ದೈವಾಧೀನರಾದ ಶ್ರೀ ಎಸ್ ಎಂ ಕೃಷ್ಣ ಅವರು ಕೂಡ ನಮ್ಮ ಸಂಸ್ಥೆಯಲ್ಲೇ ಓದಿದ್ದು. ಸ ಸದ್ಗುರು ಅವರು ನಮ್ಮಲ್ಲಿ ಓದಿದ್ದು. ಗೀತಾ ಗೋಪಿನಾಥನ್ ಗೋಪಿನಾಥ್ ಅವರು I M F C E O ಕೂಡ ನಮ್ಮಲ್ಲಿ ಪಿ ಯು ಕಾಲೇಜಲ್ಲಿ ಓದಿದವರು. ಹೀಗೆ ಮತ್ತು ಯಶ್, ಈಗಿನ ಚಿ ಫೇಮಸ್ ಚಿತ್ರನಟ, ಕೆ ಜಿ ಎಫ್ ಅಲ್ಲಿ ಮಾಡಿದ ಹುಡುಗ ಕೂಡ ನಮ್ಮಲ್ಲಿ ಓದಿದ್ದು. ಹೀಗೆ ಹಲವಾರು ಜನ ನಮ್ಮಲ್ಲಿ ಓದಿ ಭಾಳ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ. ಒಂದು ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕಕ್ಕೆ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ನಮ್ಮ ಸಂಸ್ಥೆಯಲ್ಲಿ ವಿಶೇಷ ಮಕ್ಕಳಿಗೆ ನಾವು twenty five percent fees concession ಕೊಡ್ತೀವಿ. ಮತ್ತು ಟಾಪರ್ಸ್ಗೆ free education, ninety nine percent ತೆಗ್ದಿರೋ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ತೀವಿ. ಮತ್ತು ನಮ್ಮದೇ ಸಂಸ್ಥೆಯಲ್ಲಿ ಎನಿ ಸ್ಟಾಫ್ ಇರ್ಬೋದು, ಆ ಸ್ಟಾಫ್ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಕೊಡ್ತೀವಿ. ಮತ್ತು ನಮ್ಮ ದೇಶಕ್ಕಾಗಿ ದುಡಿತಾ ಇರೋ ಯಾರೇ ಇರಲಿ, ಡಿಫೆನ್ಸ್ ಇರ್ಬೋದು ಅಥವಾ ನೇವಿ ಇರ್ಬೋದು, ಯಾವುದೇ ಫೀಲ್ಡಲ್ಲಿದ್ದರೂ ಅವ್ರ ಮಕ್ಕಳಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕನ್ಸೆಷನ್ ಕೊಡ್ತಾಯಿದ್ದೀವಿ. And not only ninety percent ಎಲ್ಲ, ಯಾವ್ದಾದ್ರು ಬಡ ವಿದ್ಯಾರ್ಥಿಗಳಿಗೆ ಕೂಡ ನಾವು ಕನ್ಸೆಷನ್ ಕೊಡ್ತಾಯಿದ್ದೀವಿ. ಇದೆಲ್ಲ ತಿಳ್ಸೋಕ್ಕೆ ಹೆಮ್ಮೆ ಅನಿಸುತ್ತೆ ನನಗೆ.